ಪ್ರಗತಿ ಹೇಳದಾಗೆ ಒಂದು ಆರ್ ತಿಂಗಳು ಮೂರ್ ತಿಂಗಳು ಒಂದೊಂದು ಪ್ರೆಸ್ ಮೀಟ್ ನಡೀತಾ ಇತ್ತು ಒಂದ್ ಟಚ್ ಹೋದಂಗೆ ಆಗ್ಬಿಟ್ಟಿದೆ ಲಿಟ್ರಲಿ ಎಲ್ಲ ಊರಿಂದ ಬೆಂಗಳೂರಿಗೆ ಬಂದಾಗ ಹಿಂಗ್ ಫೀಲ್ ಇದೆಯೋ ಅದೇ ತರ ಫೀಲಿಂಗ್ ಇದೆ ಇಲ್ಲಿ ಬಂದ್ರೆ ಎಲ್ಲಾ ಸರ್ಕಲ್ ಒಂದೇ ತರ ಶುರು ಆಗಿದೆ ಎಲ್ಲೂ ಹೋಗಕ್ಕೂ ಆಗ್ತಿಲ್ಲ ಬಂದ್ರೆ ರಜನಿ ಸ್ಟುಡಿಯೋ ಮನೆಗೂ ಹೋಗ್ಲಿಲ್ಲ ಸೊ ಮೂರು ವರ್ಷ ಅಲ್ಲ ಪಂಚವಾರ್ಷಿಕ ಯೋಜನೆ ಐದು ವರ್ಷ ಐದು ವರ್ಷದ ಜರ್ನಿಲಿ ಲಿಟ್ರಲಿ ಥ್ಯಾಂಕ್ಸ್ ಹೇಳಕ್ ಶುರು ಮಾಡಿದ್ರೆ ಅದಕ್ಕೆ ಕೆಲವರ್ಷ ದಿನ ಬೇಕು ಅಂತ ಅನ್ಕೊ ಅನ್ಕೊಳ್ತೀನಿ ನಾನು ಅಂತ ಜರ್ನಿ ಮೋಸ್ಟ್ಲಿ ಈ ಸಿನಿಮಾ ಕಂಪ್ಲೀಟ್ ಮಾಡಕ್ ಆಗ್ತಿರ್ಲಿಲ್ಲ ಅಷ್ಟೊಂದು ಅಡೆತಡೆಗಳು ನನಗೆ ತುಂಬಾ ಸ್ಟ್ರೆಂತ್ ಆಗಿ ನನ್ನ ಹಿಂದೆ ಮೋಸ್ಟ್ಲಿ ಒಂದು ಎಕ್ಸಾಂಪಲ್ ಒಂದಷ್ಟು ಶೀಟ್ ಇರ್ತದೆ ಎಕ್ಸ್ಟ್ರಾ ಶೀಟ್ ಇರ್ತಾರೆ ಆ ಶೀಟ್ ಎಲ್ಲ ಬರ್ಕೊಂಡ್ರೂ ಸಾಲಲ್ಲ ಅನ್ಸುತ್ತೆ ಅಷ್ಟು ಹರ್ಕೆ ಹೋಗ್ತಿರ್ಬೋದು ಮೋಸ್ಟ್ಲಿ ಪ್ರಗತಿ ಅಷ್ಟು ನನಗೆ ಎವ್ರಿ ಡೇ ನಾನ್ ಶೂಟಿಂಗ್ ಹೋದ್ರೆ ಇಲ್ಲಿ ಕುತ್ಕೊಂಡು ಪ್ರೇ ಮಾಡ್ತಾ ಇದ್ಲು ಅವಳು ಸೊ ಸ್ಪಾಟ್ ಅಲ್ಲಿ ಇದ್ರು ಅದೇನೆ ಕೆಲವು ಸಲ ರಿಸ್ಕಿ ಸೀಕ್ವೆನ್ಸ್ ಇದ್ರೆ ಅವಳಗ್ ಏನಾದ್ರು ಮಾಡಿ ಎಮ್ ಆರ್ ಬರಕ್ ಬಿಡ್ತಿರ್ಲಿಲ್ಲ ಇಲ್ಲ ನೀನ್ ಸ್ವಲ್ಪ ಲೇಟ್ ಆಗಿ ಬಾ ಅಂತ ಅನ್ಕೊಂಡು ಬಿಕಾಸ್ ಅಲ್ಲಿ ಅಲ್ಲಿ ನೋಡಿ ಇನ್ನಿಷ್ಟು ಟೆನ್ಶನ್ ಆಗ್ತಾಳೆ ಅಂತ ಅಂತ ಎಷ್ಟೋ ದಿನಗಳು ಸೊ ಈ ಬೆಂಗಳೂರಿಗೆ ಬಂದೆ ನಾನು ಇವಾಗ ಒಂದು ಹದ್ನೈದು ದಿವ್ಸ ನೀಚಕ್ ಬಂದಿದ್ದು ಅಲ್ಲಿವರೆಗೆ ಬೇರೆ ಬೇರೆ ಗುಲಾಬರದಲ್ಲೇ ಪ್ರೊಡಕ್ಷನ್ ಮಾಡ್ತಾ ಇದ್ವಿ ಬಂದು ಬಂದ ಮೇಲೆ ಸುಮಾರು ಕೆಲವೊಂದಷ್ಟು ಜನರು ಗೊತ್ತಾಯ್ತು ಫೋನ್ ಮಾಡಿ ಹೇಗಿದ್ದೀರಾ ಅಂತ ಕೇಳಿದ್ರು ಅದೊಂದು ಮಾತ್ರ ಕೇಳಬೇಡಿ ಅಂತಂದೆ ನಾನು ಇನ್ನೊಂದ್ಸಲ ಹೇಗಿದ್ದಾರೆ ಕೇಳಿದ್ರು ಅದೇ ಬಿಡ್ತೀಸ ಸೊ ಆ ತರದ ಒಂದು ಇಮೋಷನಲ್ ಜರ್ನಿನೂ ಕೂಡ ಹೌದು ನಮ್ಗೆ ಎಲ್ಲರೂ ಹೇಳ್ತಾ ಇದ್ರು ನಿಮ್ಮಿಂದ ಹೇಳಿದ್ರು ಇಲ್ಲಿ ಪ್ರತಿಯೊಬ್ರು ನನ್ನ ಹೆಸರನ್ನು ಹೇಳ್ತಾ ಇದ್ರು ನನ್ನಿಂದ ಅಂತ ಹೇಳ್ತಾ ಇದ್ರು ಖಂಡಿತವಾಗ್ಲೂ ಅಲ್ಲ ಇದು ಇಡೀ ತಂಡ ನನಗೆ ಲಿಟ್ರಲಿ ಶೋಲ್ಡರ್ ಆಗಿ ಆಗಿಲರ್ಸ್ ಗಳಾಗಿ ನನ್ನ ಮಕ್ಕಳನ್ನ ನೋಡೋಕ್ಕೂ ನನ್ನ ಟೈಮ್ ಇಲ್ಲ ಅವ್ರು ಸ್ಕೂಲ್ ಹೋಗೋದ್ ನೋಡೋದಕ್ಕೂ ಟೈಮ್ ಇಲ್ಲ ಐದು ವರ್ಷದಿಂದ ಸಿನಿಮಾ ಮಾಡ್ತಾನೆ ಇದೀನಿ ಆ ಎಲ್ಲಾ ಜವಾಬ್ದಾರಿಯನ್ನ ಲಿಟ್ರಲಿ ನಾನು ಹೇಗೆ ಒಂದು ಶಕ್ತಿ ಆಗಿ ಪ್ರಗತಿ ನೋಡ್ಕೊಂಡು ಹೋಗ್ತಾ ಇದ್ಲು ಈ ಕಡೆ ಸ್ಪಾಟಗೂ ಬರ್ತಾ ಇದ್ಲು ಕೆಲಸನೂ ಮಾಡ್ತಾ ಇದ್ಲು ನನ್ನ ರೈಟರ್ಸ್ ಗಳು ಅವ್ರ ಫ್ಯಾಮಿಲಿ ಎಲ್ಲವನ್ನು ಬಿಟ್ಟು ಬಂದ್ ನನ್ನ ಜೊತೆಗೆ ಐದು ವರ್ಷದಿಂದ ಇರ್ತಾನೆ ಇದಾರೆ ನನ್ನ ಬಿಒಪಿ ಇವತ್ತು ಅವನು ನಾನು ಇಲ್ಲಿದ್ದೀನಿ ಅಂತಂದ್ರೆ ಅದಕ್ಕೆ ರೀಸನ್ ಇವತ್ತು ಅವನು ಕೆಲಸ ಮಾಡ್ತಾ ಇದ್ದಾನೆ ಅವನು ನನ್ನ ನನ್ನ ಒಂದು ಹಂಗಾಗಿಲ್ಲರೂ ಪಿಲ್ಲರ್ಸ್ ಬೆಂಗ್ಲಾನ್ ಅಂತ ಈ ಸಿನಿಮಾದ ಪ್ರೊಡಕ್ಷನ್ ಡಿಸೈನ್ ಇವತ್ತು ಧರಣಿ ಇದಾನೆ ನಮ್ಮ ಇಡೀ ತಂಡ ತುಂಬಾ ದೊಡ್ಡ ತಂಡ ಅದು ನನ್ನ ಡೈರೆಕ್ಷನ್ ಟೀಮು ಆರ್ಟಿಸ್ಟ್ಗಳಾಗಬಹುದು ಊರವರಿಂದ ಹಿಡ್ಕೊಂಡು ಮುದೂರ್ ಆಗ್ಬೋದು ಕೆರಾಡಿ ಆಗ್ಬೋದು ಕುಂದಾಪುರ ಆಗ್ಬೋದು ಆ ಸುತ್ತಮುತ್ತ ಎಲ್ಲ ಪ್ರದೇಶ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಯಾರಿಗೆಲ್ಲ ಥ್ಯಾಂಕ್ಸ್ ಹೇಳೋದು ಯಾರಿಗೆಲ್ಲ ಬಿಡೋದು ಫಾರೆಸ್ಟ್ ಮಿನಿಸ್ಟರ್ ಹಿಡಿದು ಪ್ರತಿಯೊಬ್ರು ನಮ್ಗೆ ಹೆಲ್ಪ್ ಮಾಡಿದವ್ರೆ ಅವರೆಲ್ಲರ ಕಾಂಟ್ರಿಬ್ಯೂಷನ್ ಇಂದ ಇವತ್ತು ಈ ಸಿನಿಮಾ ಮೂಡ್ ಬಂದಿದೆ ಖಂಡಿತವಾಗ್ಲೂ ನಾನು ಅಲ್ಲ ಒಬ್ಬ ಒಂದು ಕಥೆಯನ್ನ ತಗೊಂಡ್ ಬಂದಾಗ ಒಂದು ಯೋಚನೆಯನ್ನು ತಗೊಂಡ್ ಬಂದಾಗ ಅದನ್ನ ಹೇಗೆಲ್ಲ ಚಂದ ಕಾಣಿಸ್ಬೋದು ಒಬ್ಬ ಬರತ್ತ ಒಬ್ಬ ಕೋರೈಟರ್ ಅದನ್ನ ಎಷ್ಟು ಚಂದವಾಗಿ ಅದನ್ನ ಬರಿತಾ ಹೋಗಬಹುದು ಇನ್ನು ಬ್ಯೂಟಿಫುಲ್ ಮಾಡ್ತಾ ಹೋಗ್ಬೋದು ಒಬ್ಬ ಅದನ್ನ ನಾನ್ ಕಂಡಿರುವಂತ ಒಂದು ವಿಷನ್ ಅವ್ನು ಎಷ್ಟು ಚಂದವಾಗಿ ಇವತ್ತು ಅದಕ್ಕೆ ಏನ್ ಕೇಳುತ್ತೆ ಎಷ್ಟ್ ಬಜೆಟ್ ಅಲ್ಲಿ ಮಾಡಿದಿವಿ ಅಲ್ಲಿ ಅತ್ಯಾಚಾರ ಏನು ಇದನ್ನ ಯಾವ್ದು ಕೇಳಲೇ ಇಲ್ಲ ವಿಜಯನ ಕತೆ ಮೇಲೆ ನಂಬಿಕೆ ನನ್ ಮೇಲೆ ನಂಬಿಕೆ ನನ್ನ ಇಡೀ ತಂಡದ ಮೇಲೆ ನಂಬಿಕೆ ನಾವ್ಯಾರು ಇವತ್ತು ಮೂರು ತಿಂಗಳಾಯ್ತು ನಾವ್ ಯಾರೋ ಕರೆಕ್ಟ್ ಆಗಿ ಅವರ್ ಟೂ ಅವರ್ಸ್ ಡೈರೆಕ್ಷನ್ ಟೀಮ್ ಅವ್ರ ಹಾಕ್ಬಹುದು ಪಿ ಹಾಕ್ಬಹುದು ತರ್ಟಿ ಏಟ್ ಅವರ್ಸ್ ಫಾರ್ಟಿ ಏಟ್ ಅವರ್ಸ್ ಹಿಂಗ್ ಹೋಗ್ತಾ ಇದೆ ಕೆಲಸಗಳು ಆ ಪ್ರತಿಯೊಬ್ಬರದ್ದು ಎಫರ್ಟ್ ಇದೆಯಲ್ಲ ಯಾರು ಇದು ನನ್ನ ಸಿನಿಮಾ ಮಾಡ್ಲೇ ಇಲ್ಲ ಅವರು ಇದೆಲ್ಲ ಪ್ರತಿಯೊಬ್ಬರು ಇನ್ಕ್ಲೂಡಿಂಗ್ ಪ್ರೊಡ್ಯೂಸರ್ಸ್ ಇಂದ ಹಿಡಿದು ಕಾಫಿ ಕೊಡುವಂತ ಪ್ರೊಡಕ್ಷನ್ ಹುಡುಗರವರೆಗೂ ನಮ್ ಫಿಲ್ಮ್ ನಮ್ ಅಂತ ಸುಮಾರಷ್ಟು ಕೇಳ್ಬಿಡ್ತಾ ಇತ್ತು ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಎಲ್ಲಾ ಕಡೆಗೆ ಕಾಂತಾರ ಮಾಡಿದ್ಮೇಲೆ ಸೆಟ್ ಅಲ್ಲಿ ಹೀಗಾಯ್ತು ಅಂತೆಲ್ಲ ಕೇಳ್ಬಿಡ್ತಾ ಇತ್ತು ಲೆಕ್ಕ ಹಾಕಿದ್ರೆ ಮೋಸ್ಟ್ಲಿ ಒಂದು ನಾಲ್ಕು ಸಾಲ ಐದು ಸಲ ನಾನು ಬಿಡ್ತಾ ಇದ್ದೆ ಬಟ್ ಬಂದು ಈ ಸಿನಿಮಾ ಶೋಲ್ಡರ್ ಹಾಕೊಂಡು ನಾನು ಇಡೀ ತಂಡದ ಜೊತೆಗೆ ಬಂದು ನಿಮ್ಮ ಮುಂದೆ ನಿಂತಿದ್ದೇನೆ ಎರಡನೇ ತಾರೀಕು ಈ ಸಿನಿಮಾ ನೀವು ತೋರಿಸ್ತೀವಿ ಓನ್ಲಿ ರೀಸನ್ ನಾನು ನಿಂತಿರೋದು ಆ ದೈವ ಅನ್ನೋದಷ್ಟೇ ನಮ್ಗೆ ಇವರಿಂದ ತಂಡಕ್ಕೆ ಪ್ರತಿಯೊಬ್ಬರಿಗೂ ಆಶೀರ್ವಾದ ಮಾಡಿ ಇವತ್ತು ನಮ್ಮ ನಿಲ್ಲಿಸಿದೆ ಹಾಗಾಗಿ ಪ್ರತಿ ಕಲಾವಿದರಿಗೆ ರುಕ್ಮಿಣಿ ಅವರಾಗ್ಬಹುದು ಗುಲ್ಶನ್ ದೇವಯ್ಯ ಬಂದಿಲ್ಲ ನಮ್ಮ ಕನ್ನಡದವರು ಅವರು ಬಾಲಿವುಡ್ ಬಾಲಿವುಡ್ ಆಕ್ಟರ್ ಅಂತ ಹೇಳ್ತಾರೆ ಅಲ್ಲ ಆಕ್ಚುಲಿ ಕನ್ನಡದವರು ಕೂರ್ಗಿನವರು ತುಂಬಾ ಅದ್ಭುತವಾಗಿ ಅವರು ಅಭಿನಯ ಮಾಡಿದ್ದಾರೆ ಜಯರಾಮ್ ಸರ್ ಆಗ್ಬಹುದು ಕನ್ನಡದ ಎಷ್ಟೋ ಥಿಯೇಟರ್ ಗಳು ಎಷ್ಟೋ ಜನ ಪ್ರತಿಭೆಗಳು ನಮ್ಮ ಇಡೀ ತಂಡ ಸೇರ್ಕೊಂಡಿದ್ದಾರೆ ದಿವಸ ಸುಮ್ಮನೆ ಯೋಚನೆ ಮಾಡ್ತಾ ಇದ್ವಿ ನಾವು ಕೊನೆಯ ಚಿತ್ರೀಕರಣ ಮುಗಿಯುವ ಹಂತದಲ್ಲಿ ಎಲ್ರಿಗೂ ಒಂದು ಅದ್ಭುತವಾಗಿ ಊಟ ಹಾಕಿದ್ರು ವಿಜಯಣ್ಣ ಕುಂದಾಪುರಕ್ಕೆ ಬಂದು ಅವಾಗ ನಮ್ಮ ಇಡೀ ಕುಂದಾಪುರ ಮತ್ತ ಸುತ್ತಮುತ್ತ ಎಲ್ಲ ಒಂದು ಮಿನಿ ಫಿಲ್ಮ್ ಸಿಟಿ ತರ ಆಗೋಗಿದಾರೆಲ್ಲ ಇನ್ ಎಷ್ಟು ಸಿನಿಮಾ ಬೇಕಾದ್ರೆ ಶೂಟಿಂಗ್ ಮಾಡ್ಬೋದು ಆ ತರದಲ್ಲಿ ಬೆಳೆದಿದೆ ಅದು ಅವಾಗ ನಾನ್ ಲೆಕ್ಕ ಹಾಕ್ತಾ ಇದ್ದೆ ಅಂದ್ರೆ ನಾರ್ಮಲಿ ನಾವು ದೇವಸ್ಥಾನದಲ್ಲಿ ಹೋಗಿ ಸೇವೆ ಕೊಡ್ತೀವಿ ಅನ್ನ ಸಂತರ್ಪಣೆ ಕೊಡ್ತೀವಿ ಇನ್ನು ಯಾವುದೋ ಒಂದು ಹುಟ್ಟು ಹಬ್ಬದ ದಿವಸ ಒಂದಷ್ಟು ಆಶ್ರಮಗಳಿಗೆ ಅಥವಾ ಬೇರೆ ಬೇರೆ ಜಾಗದಲ್ಲಿ ಒಂದು ಸೇವೆಯನ್ನು ಕೊಡುವಂಥದ್ದು ಒಂದು ಒಳ್ಳೆ ಒಂದು ವೈಭಗೋಸ್ಕರ ಒಂದು ಆಶೀರ್ವಾದಕ್ಕೋಸ್ಕರ ಲೆಕ್ಕ ನೋಡಿದಾಗ ಮೂರು ವರ್ಷದಲ್ಲಿ ಒಂದು ನಮ್ದು ಎಲ್ಲ ದಿನಗೂಲಿ ಲೆಕ್ಕನೇ ಒಂದು ಲೆಕ್ಕಕ್ಕೆ ನೋಡಕ್ ಹೋದ್ರೆ ಅದನ್ನ ಲೆಕ್ಕ ಮಾಡಿದ್ರೆ ಒಂದು ಮ್ಯಾನರ್ಸ್ ಅಂತ ಲೆಕ್ಕ ಮಾಡಿದ್ರೆ ಲಿಟರ್ಲಿ ಒಂದು ನಾಲ್ಕರಿಂದ ನಾಲ್ಕು ವರ್ಷ ನಾಲ್ಕೂವರೆ ಲಕ್ಷ ಗೆ ಊಟ ಹಾಕಿದ್ದಾರೆ ಬೊಂಬಾಳೆ ಸಂಸ್ಥೆ ಈ ಸಿನಿಮಾದಿಂದ ಸಿನಿಮಾದ ಕಲೆಕ್ಷನ್ ಬಗ್ಗೆ ಮಾತಾಡ್ತೀವಿ ನಾವು ಅಥವಾ ಆ ಸಿನಿಮಾ ಏನ್ ರೆಕಾರ್ಡ್ ಮಾಡ್ತು ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲೋ ಹೇಳ್ತೀವಿ ಆದ್ರೆ ಸಿನಿಮಾ ಒಂದು ಊರಿಗೆ ಬಂದಾಗ ಇಡೀ ಊರಿಗೆ ಅದು ಎಷ್ಟು ಚಂದದಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡುತ್ತೆ ಅದ್ರ ಜೊತೆಗೆ ಎಲ್ಲರೂ ನಮ್ಗೆ ಕೊಡುವಂತ ಆಶೀರ್ವಾದ ಐತೆ ಅಲ್ವಾ ಎಲ್ಲವೂ ನನ್ಗೆ ಆ ಅದು ಹೇಳೋದಕ್ಕೆ ಇಲ್ಲ ಅದು ಅಂತ ಒಂದು ಕೆಲ್ಸ ಹಾಗಾಗಿ ಕಾಂತಾರ ಆ ಶುರು ಮಾಡ್ದಕ್ ಸಿನಿಮಾ ಅಲ್ಲಿಂದ ಅದೊಂದು ಇಮೋಷನಲ್ ಜರ್ನಿ ಆಗ್ತಾ ಹೋಯ್ತು ಪರ್ಸನಲ್ ಜರ್ನಿ ಆಗ್ತಾ ಹೋಯ್ತು ತುಂಬಾ ದೊಡ್ಡ ತಂಡವಾಗಿ ಬೆಳೆದಿದೆ ಸಾವಿರಾರು ಜನರು ಇವತ್ತು ಕೆಲಸ ಮಾಡಿದ್ದಾರೆ ಸಿನಿಮಾಗೆ ನಿಮ್ ಪ್ರತಿ ಒಬ್ಬರಿಗೂ ನಾನು ಥ್ಯಾಂಕ್ಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಟ್ರೈಲರ್ ಬಿಡುಗಡೆ ಬಂದ್ವಿ ಬಿಡುಗಡೆ ಬಂದಾಗ ಕಾಂತಾರ ಫಸ್ಟ್ ರಿಲೀಸ್ ಆದಾಗ್ಲೂ ಕೂಡ ಎಲ್ರು ಕೇಳದಾಗ ನಾನು ಹೇಳಿದ್ ಒಂದೇ ಒಂದು ಮಾತು ಇದು ಇಷ್ಟ ಆಗೋದಕ್ಕೆ ಇವತ್ತು ಇಷ್ಟ ದೊಡ್ಡ ಬಜೆಟ್ ಅಲ್ಲಿ ಸಿನಿಮಾ ಆಗ್ಬೋದು ಎಲ್ಲವನ್ನ ಸುಮಾರು ಜನ ಮಾತಾಡ್ತಾರೆ ಇಷ್ಟ ದೊಡ್ಡ ಸ್ಕೇಲ್ ಅದು ಇದೆಲ್ಲ ಅಂತ ಅನ್ಕೊಂಡು ವಿಶ್ವ ಮನ್ನಣೆ ಇವೆಲ್ಲವೂ ಇರ್ಬೋದು ಎಲ್ಲದಕ್ಕೂ ಕಾರಣ ಆಗಿರೋದು ಮೂಲ ಕಾರಣ ಕನ್ನಡಿಗರು ಕನ್ನಡದ ಮಾಧ್ಯಮದವರು ನೀವು ಅದನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಿ ಅದನ್ನ ಅಂತರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅಥವಾ ರಾಷ್ಟ್ರೀಯ ಮಟ್ಟಕ್ಕೆ ಅದನ್ನ ಪರಿಚಯಿಸಿ ಬೆಳೆಸಿ ಇವತ್ತು ನಮಗೆ ನಿಜವಾಗ್ಲೂ ನಿಮ್ಮಿಂದ ಇವತ್ತು ಗಾಂಧಾರ ಚಾಪ್ಟರ್ ಒನ್ ಆಗಿದೆ ಇಷ್ಟು ದೊಡ್ಡ ಸಿನಿಮಾ ಹೊರ ಬಂದಿದೆ ಅದು ಹೇಗ್ ಬಂದಿದೆ ಅದು ಅಷ್ಟು ಎಕ್ಸ್ಪ್ಲೋರ್ ಇದು ಹೌದು ಅಂತ ನಾನಿ ಹೇಳಕ್ ಹೋಗಲ್ಲ ಯಾಕಂದ್ರೆ ನಾವು ಇವತ್ತು ಏನಾಗಿದೆ ಒಂದು ಸಿನಿಮಾ ಬಗ್ಗೆ ನಾವೇ ಜಾಸ್ತಿ ಮಾತಾಡ್ತೀನಿ ನನ್ನ ಪ್ರಕಾರ ನೀವು ಮಾತಾಡಬೇಕು ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ನೀವು ಹೇಳಬೇಕು ಜನರಿಗೆ ನಾವೇನ್ ಹೇಳಕ್ ಹಿದೀವಿ ಅದು ಎಷ್ಟು ದೊಡ್ಡ ರೀಚ್ ಆಯ್ತು ಅನ್ನೋದೇ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ ಇನ್ನ ಜನರಲ್ ನಾಲೆಜ್ ಇಲ್ಲ ಯಾಕಂತಂದ್ರೆ ಮೂರು ವರ್ಷ ಆಯ್ತು ಏನ್ ನಡೀತಿದೆ ಗೊತ್ತಿಲ್ಲ ಪ್ರಪಂಚದಲ್ಲಿ ಸೊ ಸಿನಿಮಾದೊಳಗಡೆಯಿಂದ ಮುಳುಗೋಗಿದ್ದೀವಿ ಅಹ್ ಅಷ್ಟೇ ಹೇಳ್ಬೋದು ಇನ್ನು ಇನ್ನೇನ್ ಬಂದ್ ಬಂದ್ವಿ ಎರಡನೇ ತಾರೀಕು ಪ್ರಪಂಚದಾದ್ಯಂತ ಬೊಂಬಾಳೆ ಅಂತ ಸಂಸ್ಥೆ ಪ್ರಗತಿ ಆವಾಗಲೇ ಹೇಳದಾಗಿ ನನಗೆ ಒಂದು ಒಂದು ಲೈನ್ ಕಥೆಯನ್ನ ಹೇಳಿ ಅದನ್ನ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಅಲ್ಲಿಂದ ನಾನು ಅವರಿಗೆ ಪರಿಚಯ ಮಾಡಿದಂತ ನನ್ನ ತಂಡವನ್ನ ತಂಡದ ಮೇಲೆ ನಂಬಿಕೆ ಇಟ್ಕೊಂಡು ಇಲ್ಲಿವರೆಗೂ ಬಂದಿದೀವಿ ಸಿನಿಮಾದಲ್ಲಿ ಯಾವಾಗಲೂ ಒಂದು ಸರ್ಕಲ್ ಒಂದು ಬಾವಿ ಈ ತರ ವಿಷಯಗಳನ್ನ ತೋರಿಸ್ತಾನೆ ಹೋಗ್ತಿದ್ವಿ ಅದ್ರ ಒಳಗಡೆ ಎಷ್ಟೆಷ್ಟು ವಿಚಾರಗಳಿದೆ ನಮಗೂ ಗೊತ್ತಿಲ್ಲ ಕರ್ಕೊಂಡು ಹೋಗ್ತಾ ಇದೆ ಹೋಗ್ತಾ ಇದ್ದೀವಿ ಸೊ ಹೋಗ ನನಗೂ ಏನ್ ಫ್ರೇಮ್ ಮಾಡೋಕೆ ಆಗ್ತಿಲ್ಲ ಏನ್ ಅನ್ಸಿ ಅದನ್ನ ಹೇಳಿದ್ರು ಅಷ್ಟೇ ಐ ತಿಂಕ್ ಕರ್ ಮಾಡಿದ್ದ ಅನ್ಕೊಳ್ತೀನಿ ಮಾಸ್ಟರ್ ಥ್ಯಾಂಕ್ ಯು ರೈಟರ್ಸ್ ಥ್ಯಾಂಕ್ ಯು ಡೈರೆಕ್ಷನ್ ಟೀಮ್ ಆರ್ಟ್ ಟೀಮ್ ಕಾಸ್ಟ್ಯೂಮ್ ಟೀಮ್ ಎಲ್ಲ ಆರ್ಟಿಸ್ಟ್ಗಳು ತುಂಬಾ ಕಷ್ಟ ಅಂದ್ರೆ ಯಾವ ಲೊಕೇಶನ್ ಅಲ್ಲೂ ನಿಜವಾಗ್ಲೂ ಮನುಷ್ಯರು ಹೋಗುವಂತಹ ಲೊಕೇಶನ್ ಆಗಿರ್ಲಿಲ್ಲ ಅದು ಇಡೀ ಇಷ್ಟು ತಂಡ ಸ್ಪೆಷಲಿ ಪ್ರೊಡಕ್ಷನ್ ಕಡೆಯಿಂದ ಆದರ್ಶ್ ಟೀಮು ಎಲ್ ಪಿ ಆ ಲೊಕೇಶನ್ ಆ ಲೊಕೇಶನ್ಗಳನ್ನ ಔಟ್ ಮಾಡಿ ಅಲ್ಲಿ ಬೇಕಾಗಿರುವಂತಹ ಅರೇಂಜ್ಮೆಂಟ್ಸ್ ಗಳನ್ನ ಮಾಡಿರೋದು ಸೊ ಅದಕ್ಕೆಲ್ಲ ಅದನ್ನ ಮರೆಯೋದಿಕ್ಕೆ ಆಗಲ್ಲ ಅದು ಇನ್ನೊಂದ್ಸಲ ಮಾಡೋಕ್ಕಾಗಲ್ಲ ಅಂತಲೂ ಹೇಳಕ್ ಆಗಲ್ಲ ಅಷ್ಟು ಅದ್ಭುತ ಎಲ್ಲ ಮ್ಯಾನೇಜರ್ಸ್ ಗಳಿಗೆ ಲೋಕಲ್ ಕೋಆರ್ಡಿನೇಟರ್ಸ್ ಗಳಿಗೆ ಊರ್ನವ್ರಿಗೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಇನ್ ಯಾರ್ಯಾರ ಬಗ್ಗೆ ಅಂತ ಹೇಳಿ ನಾನು ವಿಜಯಣ್ಣ ಥ್ಯಾಂಕ್ ಯು ಸೋ ಮಚ್ ಇದು ಫಿಲ್ಮ್ ಅವರಿಂದ ಈ ಸಿನಿಮಾ ಆಗಿದೆ ಅವರೇ ಅದನ್ನ ತಗೊಂಡು ಹೋಗ್ತಾ ಇದಾರೆ ಸೊ ಅವರಿಂದ ಅವ್ರಿಗಾಗಿ ಅಂತ ಅನ್ಕೊಂಡು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ಅಂದ್ರೆ ನಾವು ಖಂಡಿತವಾಗ್ಲು ಮೊದಲ ಭಾಗ ಮಾಡಿದಾಗ ಅದು ಪ್ಯೂರ್ ಕನ್ನಡ ಸಿನಿಮಾ ಆಗಿತ್ತು ಎರಡನೇದು ಮಾಡಕ್ ಹೊರಟಾಗ ಕನ್ನಡಿಗರೇ ಅದನ್ನ ಮ್ಯಾನ್ ಇಂಡಿಯಾ ಮಾಡಿದ್ರು ಸೊ ಅವರೇ ಈ ತರ ಏನೋ ಮಾಡ್ಬೇಕು ನೀವು ಪ್ಯಾನ್ ಇಂಡಿಯಾ ಎಲ್ಲ ಹೋಗ್ಬೇಕಂತ ನಮ್ಮನ್ನ ಪುಷ್ ಮಾಡಿ ಕಳ್ಸಿದ್ದೆ ಕನ್ನಡಿಗರು ಅದನ್ನ ಮಾಡಕ್ ಹೊರಟಾಗ ಜನರಲ್ಲಿ ಒಂದ್ ಥಾಟ್ ಬರುತ್ತೆ ಫಿಲ್ಮ್ ಮೇಕರ್ಸ್ ಗಳಾಗ್ಬೋದು ಪ್ರೊಡಕ್ಷನ್ ಹೌಸ್ ಆಗ್ಬಹುದು ಸೊ ಈ ತರ ಈ ತರ ಕಲಾವಿದರುಗಳು ಇರ್ಬೇಕು ಈ ತರ ಟೆಕ್ನಿಷಿಯನ್ಸ್ ಗಳು ಇರ್ಬೇಕು ಅನ್ನೋದು ಬಟ್ ನಾನು ಯಾವತ್ ಏನ್ ನಂಬಿನಿ ಅಂತಂದ್ರೆ ಅವತ್ತು ಕಾಂತಾರ ಮಾಡಿದಾಗ ಆ ತರದ್ ಯಾವ್ದು ಇರ್ಲೇ ಇಲ್ಲ ಆ ಕಾಂತಾರವನ್ನ ಇಷ್ಟೊಂದು ಮಟ್ಟಕ್ ತಗೊಂಡೋಗಿರೋದು ಇದೇ ಜನರು ಸೊ ಹಾಗಾಗಿ ಆ ಕಥೆ ಏನ್ ಕೇಳುತ್ತೆ ಅದನ್ನ ಯಾರನ್ನ ಆಯ್ಕೆ ಮಾಡುತ್ತೆ ಅವ್ರಿಗೆ ಅವಕಾಶ ಕೊಟ್ರೆ ಅಥವಾ ಅವರ ಅಸೋಸಿಯೇಷನ್ ಇಂದ ಅದು ಸಿನಿಮಾಗ್ ಇನ್ನೊಂದು ದೊಡ್ಡ ಕಾಂಟ್ರಿಬ್ಯೂಷನ್ ಆಗತ್ತೆ ಅಂತ ನಾನು ನಂಬ್ತೀನಿ ನಾನು ಹಾಗಾಗಿ ಆ ಕಥೆಯ ಆಯ್ಕೆ ಪ್ರಕಾರವಾಗಿ ಹೋಗ್ಬೇಕೆ ಹೊರತು ನಾವು ಅದನ್ನ ಫೋರ್ಸ್ ಅದು ಯಾವತ್ತೂ ಆರ್ಗ್ಯಾನಿಕ್ ಆಗಿ ಹೋಗೋದೇ ಇಲ್ಲ ಅದು ಅವ್ರು ಕೂಡ ಫಿಟ್ ಆಗಲ್ಲ ನಮ್ಮ ಸಿನಿಮಾಗೂ ಕೂಡ ಜಸ್ತಿ ಆಗಲ್ಲ ಅಂತ ಅನ್ಕೊಳ್ತೀನಿ ನಾನು ಮತ್ತೆ ನಮ್ಮಲ್ಲಿ ಎಲ್ಲ ರಾಜ್ಯದವ್ರು ಬಂದ್ ಕೆಲಸ ಮಾಡಿದ್ದಾರೆ ಅಂದ್ರೆ ಅಹ್ ನಿಜವಾಗ್ಲು ನಮ್ಗೆ ಟೆಕ್ನಿಷಿಯನ್ ಕೊರತೆ ಆಗುವಷ್ಟು ಜನರು ಬೇಕಿತ್ತು ನಮ್ಗೆ ಇಡೀ ಸಿನಿಮಾ ಶೂಟ್ ಮಾಡ್ಬೇಕಾದ್ರೆ ಲಿಟ್ರಲಿ ಎವ್ರಿ ಡೇ ವರ್ಕ್ ಮಾಡ್ತಾ ಇದ್ರು ಎಲ್ಲಾ ಸೆಟ್ ಗಳನ್ನ ಹಾಕ್ಬೇಕಾದ್ರೆ ರಾಜ್ಯದಿಂದ ಬಂದಿದ್ರು ವರ್ಕರ್ಸ್ ಸೊ ಅದೇ ರೀತಿ ನಮ್ಮ ಲೋಕಲ್ ಗಳು ಹೇಳದಿರೋದೆ ನಾವು ನಮ್ಮ ಮಣ್ಣಿನ ಕಥೆಯನ್ನ ನಮ್ಮ ಮನುಷ್ಯ ಮತ್ತು ಪ್ರಕೃತಿಯ ಸಂಘರ್ಷವನ್ನ ಹೇಳ್ತಾ ಇರುವಂತದ್ದು ಸೊ ಅದರ ಇನ್ನ ಪೀಪರ್ ಸೈಡ್ ಹೋಗಿದೀವಿ ಈ ಸಲ ಸೊ ಹಾಗಾಗಿ ಅದಕ್ಕೆ ಈ ಈ ಮಣ್ಣಿನಲ್ಲಿರುವಂತಹ ಈ ಮಣ್ಣಿನ ಮಕ್ಕಳು ಬೇಕಾಗ್ತಾರೆ ಸೊ ಅವ್ರು ಬಂದ್ರೆ ಮಾತ್ರ ಆ ಕತೆ ಅಷ್ಟು ಅಚ್ಚುಕಟ್ಟಾಗಿ ಅನ್ಕೊಳ್ತೀನಿ ಎಲ್ಲ ನಿಮ್ಮಿಂದ ಥ್ಯಾಂಕ್ ಯು ಯು ಸೋ ಮಚ್ ಪ್ರಗತಿ ಐಕ್ ತುಂಬಾ ಪವರ್ಫುಲ್ ಆಗಿ ತುಂಬಾ ಸ್ಟ್ರಾಂಗ್ ಆಗಿ ಇರ್ತೀನಿ ನಾನು ಬಟ್ ಟೀಸರ್ ಆಗಲಿಲ್ಲ ನನ್ನ ಕೈಲಿ ಸರ್ ನಿಮ್ದೆಲ್ಲ ನೀನು ಅರವಿಂದ ಅನಿ ಗುರು ವಿಜಯಣ್ಣ ಯಾವಾಗ್ಲೂ ನನ್ಗೆ ಒಂದು ಹೋಗಿ ಆಗತ್ತೆ ಅಷ್ಟು ವಿಚಾರಗಳಿತ್ತು ನಮ್ಗೆ ಹಾಗಾಗಿ ಪದಗಳಿಲ್ಲ ಇನ್ ಜಾಸ್ತಿ ಕೇಳ್ಬಿಟ್ರೆ ಮತ್ತೆ ಬೇರೆ ತರ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಕಳೆದ ಬಾರಿ ಸಿನಿಮಾ ಸ್ಟಾರ್ಟಿಂಗ್ ಬಂದಾಗ ನಾನು ಹೇಳಿದ ನೀವೆಲ್ಲ ಹೆಮ್ಮೆ ಪಡುವಂತ ಸಿನಿಮಾ ಆಗತ್ತೆ ಅಂತ ಕಾಣ್ತಾರೆ ಅವನಿಗೆ ಐ ತಿಂಕ್ ಇದು ನೀವು ನಮ್ಗೆ ಮತ್ತೆ ಬೆಂತಡ್ತೀರಾ ನಮ್ಮನ್ನು ಪ್ರೌಡಾಗಿ ನೋಡ್ತೀರಾ ನೀವು ಅಂತ ನಂಬಿದ್ದೀನಿ ನಾನು ಅಷ್ಟೇ ಹೇಳ್ಬೋದು ನಾನು ಥ್ಯಾಂಕ್ ಸೋ ಮಚ್